ಆಡಿಕೊಳ್ಳುವವರ ಮುಂದೆ ಎಡವಿ ಬಿದ್ದ ಹಾಗೆ ಎಂಬ ನುಡಿಗಟ್ಟು ಒಂದು ಸಾಮಾನ್ಯವಾದ ಕನ್ನಡ ಗಾದೆ. ಇದರರ್ಥ ಇತರರು ನಮ್ಮನ್ನು ಟೀಕಿಸುವಾಗ ಅಥವಾ ನಮ್ಮ ತಪ್ಪುಗಳನ್ನು ಎತ್ತಿ ತೋರಿಸುವಾಗ ನಾವು ಹೆಚ್ಚು ಮುಜುಗರಕ್ಕೆ ಒಳಗಾಗುತ್ತೇವೆ ಎಂದು. ಈ ಗಾದೆಯು ನಮ್ಮ ಸಮಾಜದಲ್ಲಿ ಜನರ ಟೀಕೆ ಮತ್ತು ಅಭಿಪ್ರಾಯಗಳಿಗೆ ನಾವು ಎಷ್ಟು ಸೂಕ್ಷ್ಮವಾಗಿರುತ್ತೇವೆ ಎಂಬುದನ್ನು ತೋರಿಸುತ್ತದೆ. ನಾವು ಇತರರ ಮುಂದೆ ಎಡವಿದಾಗ ಅಥವಾ ತಪ್ಪು ಮಾಡಿದಾಗ ಅವರು ನಮ್ಮನ್ನು ಹೇಗೆ ನೋಡುತ್ತಾರೆ ಎಂಬ ಭಯವು ನಮ್ಮನ್ನು ಕಾಡುತ್ತದೆ. ಇದರಿಂದಾಗಿ ನಾವು ಹೆಚ್ಚು ಒತ್ತಡಕ್ಕೆ ಒಳಗಾಗುತ್ತೇವೆ ಮತ್ತು ನಮ್ಮ ಆತ್ಮವಿಶ್ವಾಸವನ್ನು ಕಳೆದುಕೊಳ್ಳುತ್ತೇವೆ. ಈ ಗಾದೆಯು ನಮಗೆ ಕೆಲವು ಮುಖ್ಯವಾದ ವಿಷಯಗಳನ್ನು ಕಲಿಸುತ್ತದೆ. ಇತರರ ಟೀಕೆಗಳಿಗೆ ಹೆಚ್ಚು ಗಮನ ಕೊಡಬೇಡಿ. ಜನರು ನಿಮ್ಮನ್ನು ಟೀಕಿಸಿದಾಗ ಅಥವಾ ನಿಮ್ಮ ತಪ್ಪುಗಳನ್ನು ಎತ್ತಿ ತೋರಿಸಿದಾಗ ನೀವು ಕೆಟ್ಟದಾಗಿ ಭಾವಿಸುವುದು ಸಹಜ. ಆದರೆ ಅವರ ಟೀಕೆಗಳಿಗೆ ಹೆಚ್ಚು ಗಮನ ಕೊಡಬೇಡಿ. ನಿಮ್ಮ ತಪ್ಪುಗಳಿಂದ ಕಲಿಯಿರಿ ಮತ್ತು ಮುಂದೆ ಸಾಗಲು ಪ್ರಯತ್ನಿಸಿ. ನಿಮ್ಮನ್ನು ನಂಬಿರಿ, ನಿಮ್ಮ ಮೇಲೆ ನಂಬಿಕೆ ಇಡಿ. ನೀವು ತಪ್ಪು ಮಾಡಿದರೂ ನೀವು ಅದನ್ನು ಸರಿಪಡಿಸಲು ಮತ್ತು ಮುಂದೆ ಸಾಗಲು ಸಾಧ್ಯ ಎಂದು ನಂಬಿರಿ. ಮುಜುಗರ ಪಡಬೇಡಿ. ತಪ್ಪುಗಳು ಎಲ್ಲರೂ ಮಾಡುವಂತಹವು. ನೀವು ತಪ್ಪು ಮಾಡಿದರೆ ಮುಜುಗರ ಪಡಬೇಡಿ. ನಿಮ್ಮ ತಪ್ಪುಗಳಿಂದ ಕಲಿಯಿರಿ ಮತ್ತು ಮುಂದೆ ಸಾಗಲು ಪ್ರಯತ್ನಿಸಿ. ಈ ಗಾದೆಯು ನಮಗೆ ನಮ್ಮ ದೌರ್ಬಲ್ಯಗಳನ್ನು ಒಪ್ಪಿಕೊಳ್ಳಲು ಮತ್ತು ಅವುಗಳನ್ನು ಸುಧಾರಿಸಲು ಪ್ರೇರೇಪಿಸುತ್ತದೆ. ನಾವು ಇತರರ ಟೀಕೆಗಳಿಗೆ ಹೆಚ್ಚು ಗಮನ ಕೊಡದೆ ನಮ್ಮನ್ನು ನಂಬಿ ಮುಂದುವರಿದರೆ ನಾವು ಖಂಡಿತವಾಗಿಯೂ ಯಶಸ್ಸನ್ನು ಸಾಧಿಸಬಹುದು.